ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ತೊಗರಿ ಏನು ಬಿ ಆರ್ ಜಿ ಒಂದಾಗ್ಬೋದು, ಎರಡಾಗ್ಬೋದು, ಅಥವಾ ಮೂರು ಆಗ್ಬೋದು, ಅಥವಾ ಐದು, ಈ ಒಂದು ತೊಗರಿ ಬೆಳೆ ಈಗ ಹೂವಾಗಿ ಕಾಯಿ ಕಚ್ಚಿ ಈಗ ಕಾಯಿ ಬಲಿಯೋ ಹಂತದಲ್ಲಿ, ಈ ಕಾಯಿ ಬಲಿಯೋ ಹಂತದಲ್ಲಿ ಒಂದು ಕೀಟ ಇದನ್ನ ತುಂಬಾ ಬಾಧಿಸ್ತದೆ. ಅದು ಕಾಯಿ ಕೊರಕ ಅಂತ ಹೇಳ್ತೀವಿ. ಈ ಕಾಯಿ ಕೊರಕವನ್ನ ನಾವು ನಿಯಂತ್ರಣ ಮಾಡಲೇಬೇಕು. ಯಾಕಂತ ಹೇಳಿದ್ರೆ ನಿಯಂತ್ರಣ ಮಾಡಲಿಲ್ಲ ಅಂದ್ರೆ ನಿಮಗೆ ಸುಮಾರು ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ಅಷ್ಟು ನಿಮಗೆ ಇಳುವರಿಯನ್ನ ಕುಂಠ ಕುಂಠಿತವಾಗ್ತದೆ ಅಥವಾ ನಮಗೆ ಇಳುವರಿ ಕಳ್ಕೊಳ್ತೀವಿ. ಆ ನಿಟ್ಟಿನಲ್ಲಿ ಈ ಒಂದು ಬಲಿಯೋ ಹಂತದಲ್ಲಿ ಈ ಕಾಯಿ ಕೊರಕವನ್ನು ನಿಯಂತ್ರಣ ಮಾಡಲು ನಾವು ಕೆಲವು ಸಿಂಪರಣೆಗಳನ್ನು ಕೈಗೊಳ್ಳಬೇಕಾಗುತ್ತೆ. ಅದರಲ್ಲೂ ಸ್ಪೈನೋಸೈಡ್ ಅಂತ ಬಾಕಲ್ಲು. ಸೊ ಈ ಸ್ಪೈನೋಸೈಡ್ನ ಪಾಯಿಂಟ್ ಫೋರ್ ಮಿಲಿಯಿಂದ ಪಾಯಿಂಟ್ ಫೈವ್ ಮಿಲಿವರೆಗೂ ಇದನ್ನು ಒಂದು ಪ್ರತಿ ಲೀಟರ್ ನೀರಿಗೆ ಜೊತೆಗೆ ಅದರ ಜೊತೆಗೆ ಒಂದು ಯಾವ್ದಾದ್ರು ಒಂದು ಸ್ಟಿಕ್ಕರ್ ಅಂತ ಏನು ಹೇಳ್ತೀವಿ ಅದನ್ನು ಒಂದು ಅರ್ಧ ಮಿಲಿಯಷ್ಟು ಹಾಕ್ಕೊಂಡು ಇದನ್ನು ಸಿಂಪರಣೆ ಮಾಡಿದ್ರೆ ಈ ಕಾಯಿ ಕೊರಕವನ್ನು ನಿಯಂತ್ರಣ ಮಾಡಿದ್ರು ಕೇವಲ ಒಂದು ಸ್ಪ್ರೇ ಆದರೆ ಸಾಕು. ಸೊ ಅದು ನಿಯಂತ್ರಣಕ್ಕೆ ಬರ್ತದೆ. ಸೊ ಹಾಗಾಗಿ ಇನ್ನು ಇನ್ಯಾವುದೇ ಒಂದು ಕೀಟ ಇಲ್ಲಿ ಕಾಣಿಸ್ಕೊಳ್ಳೋದಿಲ್ಲ. ಈಗ ಏನು ಬೇರೆ ಕಡೆ ಸ್ವಲ್ಪ ಬಿಸಿಲಿರೋ ಪ್ರದೇಶದಲ್ಲಿ ಕೆಂಪು ನುಸಿ ಕಾಣಿಸ್ಕೊಳ್ತದೆ. ನಮ್ಮ ಬೆಂಗಳೂರು ಗ್ರಾಮಾಂತರದಲ್ಲಿ ಇದೇನು ಕೆಂಪು ನುಸಿ ಕಾಣಿಸ್ಕೊಳ್ತಾ ಇಲ್ಲ. ಎಲ್ಲರೂ ಈ ಸಂದರ್ಭದಲ್ಲಿ ತೊಗರಿ ಕಾಯಿ ಬಲಿತಾ ಇರೋದ್ರಿಂದ ಈ ಕಾರ್ಯವನ್ನು ಅಥವಾ ತೊಗರಿ ಕಾಯಿ ಕೊರಕವನ್ನು ನಿಯಂತ್ರಣ ಮಾಡ್ಕೋಬೇಕಂತೇಳಿ ಕೇಳ್ಕೊಳ್ತೀವಿ.
ನೀವಿಲ್ಲಿ ನೋಡ್ತಾ ಇರ್ಬೋದು, ಈ ಒಂದು ತೊಗರಿಕಾಯಿನಲ್ಲಿ ಕಾಯಿ ಕೊರಕ ತೂತ ಮಾಡ್ಕೊಂಡು ಒಳಗಡೆ ಬಂದು ಇಲ್ಲಿ ಇರ್ತಕ್ಕಂಥ ಬೀಜಗಳನ್ನೆಲ್ಲನೂ ಕೂಡ ತಿಂದು ಇಕ್ಕೆ ಇಟ್ಟಿರ್ತಕ್ಕಂಥ ಒಂದು ಕಪ್ಪಾಗಿರ್ತಕ್ಕಂಥ ಸಣ್ಣ ಸಣ್ಣ ಇಕ್ಕೆಗಳನ್ನ ನೀವು ನೋಡ್ತಾ ಇರ್ಬೋದು. ಈ ರೀತಿ ನಮ್ಮ ತೊಗರಿ ಬೆಳೆಯ ಇಳುವರಿ ತುಂಬ ಕುಂಠಿತ ಆಗುತ್ತೆ. ಸೊ ಹಾಗಾಗಿ ಈ ಒಂದು ಕಾಯಿ ಕೊರಕದ ಹತೋಟಿ ಕ್ರಮಗಳನ್ನು ಅತಿ ಶೀಘ್ರವಾಗಿ ಮಾಡ್ಕೋಬೇಕು ಅಂತ ಹೇಳಿ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.